ನಮಸ್ಕಾರ ಸ್ನೇಹಿತರೆ, ಇಂದಿನ 12 ಜನವರಿ 2026ರ ದಿನ ಭವಿಷ್ಯಕ್ಕೆ ಸ್ವಾಗತ. ಎಲ್ಲ ರಾಶಿಗಳಿಗೆ ಇಂದಿನ ದಿನ ಹೇಗಿರಲಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಮೇಷರಾಶಿ. ಇಂದು ಹೊಸ ಅವಕಾಶಗಳು ಕಾಣಿಸಿಕೊಳ್ಳುತ್ತೆ. ಕೆಲಸದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಹಣಕಾಸಿನಲ್ಲಿ ಜಾಗ್ರತೆ ಇರಲಿ. ವೃಷಭ ರಾಶಿ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸಾಧ್ಯತೆ ಇದೆ. ಮಿಥುನ ರಾಶಿ. ಸಂಭಾಷಣೆಯಲ್ಲಿ ಎಚ್ಚರಿಕೆ ವಹಿಸಿ. ಕೆಲಸದಲ್ಲಿ ಹೊಸ ಜವಾಬ್ದಾರಿ ಬರಬಹುದು. ಪ್ರಯಾಣ ಶುಭ ಇದೆ. ಕರ್ಕಾಟಕ ರಾಶಿ. ಮನಸ್ಸು ಸ್ವಲ್ಪ ಅಶಾಂತವಾಗಿರಬಹುದು. ಧ್ಯಾನ ಮತ್ತು ವಿಶ್ರಾಂತಿ ಲಾಭಕರ. ಹಣಕಾಸು ಸ್ಥಿರವಾಗಿರುತ್ತದೆ. ಸಿಂಹರಾಶಿ. ನಿಮ್ಮ ಪ್ರತಿಭೆಗೆ ಗೌರವ ಸಿಗುತ್ತೆ. ನಾಯಕತ್ವ ಗುಣ ಹೊರಹೊಮ್ಮುತ್ತದೆ. ಆರೋಗ್ಯದಲ್ಲಿ ಒಂದಷ್ಟು ಗಮನ ಕೊಡಿ. ಕನ್ಯಾ ರಾಶಿ. ಕೆಲಸದಲ್ಲಿ ಒತ್ತಡ ಇರಬಹುದು, ಆದರೆ ಫಲಿತಾಂಶ ಉತ್ತಮ. ಅನಾವಶ್ಯಕ ಖರ್ಚು ತಪ್ಪಿಸಿ. ತುಲಾರಾಶಿ. ಸಂಬಂಧಗಳನ್ನ ಸೌಹಾರ್ದತೆ ಹೆಚ್ಚಾಗುತ್ತದೆ. ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಆತ್ಮವಿಶ್ವಾಸ ಇರಲಿ. ವೃಶ್ಚಿಕ ರಾಶಿ. ಗುಪ್ತ ಶತ್ರುಗಳಿಂದ ಎಚ್ಚರ, ಆದರೆ ಪರಿಶ್ರಮ ವ್ಯರ್ಥವಾಗದು. ಹಣಕಾಸು ಲಾಭ ಇದೆ. ಧನುರಾಶಿ. ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಯಶಸ್ಸು ಕಾಣುತ್ತೆ. ಹೊಸ ಯೋಜನೆ ಆರಂಭಿಸಲು ಉತ್ತಮ ದಿನ ಅಂತ ಹೇಳಬಹುದು. ಮಕರ ರಾಶಿ. ಕೆಲಸದಲ್ಲಿ ಮೆಚ್ಚುಗೆ ಸಿಗುತ್ತೆ. ಕುಟುಂಬದ ಬೆಂಬಲ ನಿಮಗೆ ಜೊತೆ ಯಾವಾಗಲೂ ಇರುತ್ತೆ. ಕುಂಭರಾಶಿ. ಸ್ನೇಹಿತರಿಂದ ಸಹಾಯ ದೊರೆಯುತ್ತದೆ. ಹೊಸ ಆಲೋಚನೆಗಳು ಯಶಸ್ಸಿಗೆ ದಾರಿ ಮಾಡಿಕೊಡುತ್ತೆ. ಮೀನರಾಶಿ. ಭಾವನಾತ್ಮಕವಾಗಿ ಶಾಂತಿ ಸಿಗುತ್ತೆ. ಧಾರ್ಮಿಕ ಮತ್ತು ಆತ್ಮಿಕ ಏನಿದೆ ವಿಚಾರಗಳಲ್ಲಿ ಆಸಕ್ತಿ ಹೆಚ್ಚಾಗಿರುತ್ತದೆ. ಒಟ್ಟಾರೆ ಇಂದಿನ ದಿನ ಮಿಶ್ರ ಫಲದಾಯಕವಾದ ನಿಮ್ಮ ರಾಶಿ ಫಲ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.